ನಳಿನಿ ಮನೆಯವರೆಲ್ಲರೂ ಯಾವುದೇ ಅಪಾಯವಿಲ್ಲದೆ ಸುರಕ್ಷಿತವಾಗಿ ಮನೆಯನ್ನು ತಲುಪಿದರು. ದಾಕ್ಷಾಯಿಣಿಯ ಕಲ್ಪನೆ ಎಲ್ಲವೂ ಸುಳ್ಳಾಯಿತು. ಪೂಜಾರಿಯವರು ಮನೆ ದೊಡ್ಡ ಮನೆ, ಮನೆಯ ತುಂಬಾ ಆಳುಕಾಳುಗಳಿದ್ದರು. ದಾಕ್ಷಾಯಿಣಿ ಬಿಟ್ಟ ಬಾಳನ್ನು ಬಿಟ್ಟುಕೊಂಡೇ ಸುತ್ತಲೂ ಮನೆಯನ್ನು ನೋಡುತ್ತಾ ನಿಂತಿದ್ದಳು. ಚಾಣಾಕ್ಷ ದಾಕ್ಷಾಯಿಣಿಯನ್ನು, ಹೋಗು ದಾಕ್ಷಾಯಿಣಿ, ಸ್ನಾನ ಮಾಡಿಕೊಂಡು ಬಾ ಎಂದರು. ದಾಕ್ಷಾಯಿಣಿ ಸುತ್ತಲೂ ಆಶ್ಚರ್ಯದಿಂದ ಮನೆಯನ್ನು ನೋಡುತ್ತಾ ಸ್ನಾನ ಮಾಡಲು ಹೋದಳು. ಅವಳು ಸ್ನಾನ ಮಾಡಿ ಬಂದ ಮೇಲೆ ಎಲ್ಲರೂ ಊಟ ಮಾಡಿ ಮಲಗಿದರು. ಗಡಿಬಿಡಿಯಲ್ಲಿ ಯಾಕೆ ಮಾರಿಗುಡಿಯಿಂದ ರಾತ್ರಿ ವಾಪಸ್ ಹೋಗಬಾರದು ಎಂಬ ವಿಚಾರ ಕೇಳುವುದನ್ನೇ ಮರೆತರು. ಬೆಳಗ್ಗೆ ಬೆಳಗ್ಗೆ ಎದ್ದು ಎಲ್ಲರನ್ನೂ ರೆಡಿಯಾಗಿ ಆಸರಿಗೆ ಹೊರಡಲು ಸಿದ್ಧತೆ ಮಾಡಿಕೊಂಡು ಆದಷ್ಟು ಬೇಗ ತಮ್ಮ ಮನೆಯನ್ನು ತಲುಪಿದರು. ನಳಿನಿ ಕಣ್ಣೀರು ಹಾಕುತ್ತಾ ತನ್ನ ತಾಯಿಯನ್ನು ಅನಪಿಕೊಂಡು, ಯಾಕೆ ಇಷ್ಟು ಲೇಟ್ ಎಂದಳು. ಆಗ ಪ್ರಮೋದ್, ಎಲ್ಲಾ ನಿನ್ನ ಅಕ್ಕನ ಮಹಿಮೆ ಎಂದರು. ಆಗ ಸಿದ್ದಣ್ಣ, ಅದು ಹಾಗಿರಲಿ, ಆಮೇಲೆ ಎಲ್ಲವನ್ನೂ ಹೇಳುತ್ತೀವಿ, ನೀನು ಊಟ ಮಾಡಿದ್ದೀಯಾ ಎಂದರು. ನಳಿನಿ ಇಲ್ಲ ಚಿಕ್ಕಪ್ಪ ಎಂದಳು. ಎಲ್ಲರೂ ನಳಿನಿಗೆ ಕೈತುತ್ತು ನೀಡಿ ಊಟ ಮಾಡಿಸಿದರು. ನಳಿನಿ ಅಪ್ಪನಿಗೆ ಒಂದು ವಿಚಾರ ಕೊರೆಯುತ್ತಿತ್ತು. ಅದನ್ನು ಯಾರ ಬಳಿಯೂ ಹೇಳದೆ ಕೊರಗುತ್ತಿದ್ದರು. ಆ ವಿಚಾರ ಏನೆಂದರೆ, ಮಾರಿಯಮ್ಮನ ಗುಡಿಗೆ ಹೋದಾಗ ವೆಂಕಟರಾವ್ ದೇವಿ ಮುಂದೆ ಕೈಮುಗಿದು ನಿಂತ ಸಂದರ್ಭದಲ್ಲಿ ದೇವಿ ಮಾರಿಯಮ್ಮ ಅವನ ಕಣ್ಮುಂದೆ ಬಂದು, ನಿನ್ನ ಮಗಳು ದೈವಾಂಶ ಸಂಭೂತಳು, ಅವಳು ನನ್ನ ದರ್ಶನಕ್ಕೆ ಇನ್ನು 6 ತಿಂಗಳ ಒಳಗೆ ಬರಬೇಕು ಎಂದಳು. ವೆಂಕಟರಾವ್ ಒಂದು ಕ್ಷಣ ಬೆಚ್ಚಿರುತ್ತಾನೆ. ಈ ವಿಚಾರವನ್ನು ಹೇಗೆ ಹೇಳುವುದು ಎಂದು ಯೋಚಿಸುತ್ತಿರುತ್ತಾನೆ. ರಾತ್ರಿ ಸಮೀಪಿಸುತ್ತಿದ್ದಂತೆ ನಳಿನಿ ತನ್ನ ತಂದೆ
ಬಳಿ ಹೋಗಿ ತನ್ನ ಕನಸಿನ ಬಗ್ಗೆ ಹೇಳುತ್ತಾಳೆ. ಆಗ ಅವನಿಗೆ ಗಾಬರಿಯೂ ಆಗ್ತದೆ, ಆಶ್ಚರ್ಯವೂ ಆಗ್ತದೆ. ತನ್ನ ಚಿಂತೆಯ ಬಗ್ಗೆ ಮಗಳಿಗೆ ಹೇಳಿ ಮತ್ತಷ್ಟು ಚಿಂತಿಸುವಂತೆ ಮಾಡುವುದು ಬೇಡ ಎಂದು ನಿರ್ಧರಿಸಿ, ಸರಿ ಪುಟ್ಟ, ನೀನು ಮುಂದಿನ ಸಲ ನನ್ನೊಡನೆ ಮಾರಿಗುಡಿಗೆ ಬಾ, ಆಗ ಈ ರೀತಿ ಕನಸು ಬೀಳಲ್ಲ ಎಂದು ಹೇಳುತ್ತಾನೆ. ನಳಿನಿ ಆಯ್ತು ಅಪ್ಪ ಎಂದು ಹೇಳಿ ಮಲಗಲು ಹೋಗುತ್ತಾಳೆ. ಪವಿತ್ರ ವೆಂಕಟರಾವ್ ಬಳಿಗೆ ಹೋದಾಗ, ರೀ, ನೀವು ಯಾವುದೋ ಚಿಂತೆಯಲ್ಲಿರುವ ಹಾಗಿದೆ, ಏನಾಯ್ತು ಹೇಳಿ ಎಂದು ಒತ್ತಾಯ ಮಾಡಿದಾಗ ಇರುವ ವಿಚಾರವನ್ನೆಲ್ಲ ಹೇಳಿಬಿಡುತ್ತಾನೆ. ಆಗ ಪವಿತ್ರ, ರೀ, ಇದನ್ನು ನಿರ್ಲಕ್ಷ್ಯ ಮಾಡುವುದು ಬೇಡ, ತಾಯಿಯ ಮಾತನ್ನು ನಡೆಸಿಬಿಡೋಣ, ಮುಂದಿನ ತಿಂಗಳು ನಾವು ಮೂವರು ತಾಯಿಯ ದರ್ಶನಕ್ಕೆ ಹೋಗಿ ಬರೋಣ ಎಂದಳು. ನಂತರ, ಸರಿ, ಈಗ ನೀವು ಮಲಗಿಕೊಳ್ಳಿ, ನಾಳೆ ಮಾತನಾಡೋಣ ಎಂದು ಹೇಳಿ ಹೊರಟು ಹೋದಳು. ಹೀಗೆ ದಿನಗಳು ಕಳೆದು ಒಂದು ತಿಂಗಳಾಯಿತು. ನಳಿನಿಯ ತಂದೆ ತಾಯಿ ಮಗಳ ಬಳಿ ಹೋಗಿ, ನಳಿನಿ, ನಾಳೆ ನಾವು ಮೂವರು ಮಾರಿಯಮ್ಮನ ಗುಡಿಗೆ ಹೋಗೋಣ. ಇವತ್ತು ಸಂಜೆ ಅನ್ನದಾನ ಮಾಡಿ ನಾಳೆ ಬೆಳಿಗ್ಗೆ ಬೇಗ ಹೊರಡೋಣ, ಎಲ್ಲ ರೆಡಿ ಮಾಡಿಕೋ ಎಂದರು. ರಾತ್ರಿ ಅನ್ನದಾನ ಮಾಡಿ ಮನೆಯವರಿಗೆ ಮಾರಿಗುಡ್ಡಕ್ಕೆ ಹೋಗುವ ವಿಚಾರವನ್ನು ಹೇಳಿ ಹೊರಡಲು ಸಿದ್ಧರಾದರು. ಕಾರಿನಲ್ಲಿ ಮಾರಿಯಮ್ಮನ ಗುಡಿಯ ಕಡೆಗೆ ಪ್ರಯಾಣ ಬೆಳೆಸಿದರು. ಕಾಡಿನೊಳಗೆ ಹೋಗುವಾಗ ಸರ್ಪ ಅವರ ಕಾರನ್ನು ಕಡ್ಡಗಟ್ಟಿ ಹಾರವನ್ನು ತಂದು ನಳಿನಿ ಕೊರಳಿಗೆ ಹಾಕಿತು. ಕಡಿಮೆ ಸಮಯದಲ್ಲೇ ಬಂಜರು ಭೂಮಿಯ ಪ್ರದೇಶವನ್ನು ದಾಟಿ ಆನೆಗುಡ್ಡವನ್ನು ತಲುಪಿದರು. ಆನೆಗಳು ಸಾಲಾಗಿ ನಿಂತು ನಳಿನಿಗೆ ಹಾರವನ್ನು ಹಾಕಿ ನಮಸ್ಕಾರ ಮಾಡಿದವು. ಕೊನೆಗೆ ಮಾರಿಗುಡಿಯನ್ನು ತಲುಪಿದರು.
ಪೂಜಾರಿಯವರು ಪೂಜೆಯನ್ನು ಮಾಡಿ ಪ್ರಸಾದ ನೀಡುವಾಗ, "ಈ ಹುಡುಗಿ ಯಾರ ಮಗಳು?" ಎಂದರು. ಆಗ ಪವಿತ್ರ, "ಇವಳು ನಮ್ಮ ಮಗಳು ನಳಿನಿ" ಎಂದಳು. ಪೂಜಾರಿಯವರು, "ಅವಳ ಜಾತಕದ ಪ್ರಕಾರ ಅವಳಿಗೆ ಮಾರಿಯಮ್ಮನ ಕೃಪೆ ಯಾವಾಗಲೂ ಇರುತ್ತೆ, ಇಡೀ ಜಗತ್ತಿಗೆ ಬೆಳಕಾಗುತ್ತಾಳೆ ನಿಮ್ಮ ಮಗಳು" ಎನ್ನುತ್ತಾರೆ. ಅವರ ಮಾತನ್ನು ಕೇಳಿ ನಳಿನಿ
ತಂದೆ ತಾಯಿ ಖುಷಿ ಪಡುತ್ತಾರೆ. ಎಲ್ಲರೂ ಪ್ರದಕ್ಷಿಣೆ ಹಾಕಿ ಬಂದು ದೇವರ ಮುಂದೆ ಕೈ ಮುಗಿದು ನಿಂತಾಗ ಮಾರಿಯಮ್ಮನ ನಳಿನಿಗೆ, "ನಳಿನಿ, ಕಣ್ಣು ಬಿಡು" ಎನ್ನುತ್ತಾಳೆ. ನಳಿನಿ ಕಣ್ಣು ಬಿಟ್ಟು ನೋಡಿದಾಗ ತಾಯಿಯ ವಿಗ್ರಹದಲ್ಲಿ ತಾಯಿ ಕಣ್ಣನ್ನು ಬಿಟ್ಟು, "ಹೆದರಬೇಡ ನಳಿನಿ, ನಾನು ಮಾರಿಯಮ್ಮ. ನಿನ್ನಿಂದ ಸಮಾಜದ ಉದ್ಧಾರವಾಗಬೇಕಿದೆ, ನೊಂದವರ ಬಾಳು ಬಂಗಾರವಾಗಬೇಕಿದೆ. ಇಂದಿನಿಂದ ನೀನು ಸಕಲ ವಿದ್ಯಾ ಪಾರಂಗತಳಾಗಿ ಲೋಕ ಸಂಚಾರಿಯಾಗಿ ಈ ಜಗತ್ತನ್ನು ಬೆಳಗು" ಎಂದು ಹೇಳಿ ಹೊರಟು ಹೋಗುತ್ತಾಳೆ. ನಳಿನಿ ಮಾರಿಯಮ್ಮನ ಮೂರ್ತಿಯನ್ನು ನೋಡುತ್ತಾ ನಿಂತಿರುತ್ತಾಳೆ. ಆಗ ಯಾವುದೋ ಒಂದು ಶಕ್ತಿ ಅವಳ ದೇಹವನ್ನು ಸೇರಿದಂತಾಗುತ್ತದೆ. ನಂತರ ದೇವಿಯ ನಾಮವನ್ನು ಹಾಡುತ್ತಾಳೆ. ಅವಳ ಹಣೆಯಿಂದ ಹೊಳೆಯುವ ತೇಜಸ್ಸು ಮೂಡಿದಂತಾಡಿ ಆ ದೇವಸ್ಥಾನದ ಬಳಿ ಇದ್ದ ರೋಗಿಗಳ ರೋಗವೆಲ್ಲ ಮಾಯವಾಗುತ್ತದೆ. ಎಲ್ಲರೂ ನಳಿನಿಗೆ ಕೈ ಮುಗಿದು, "ತಾಯೇ, ದೇವಿ, ಧನ್ಯೋಸ್ಮಿ" ಎನ್ನುತ್ತಾರೆ. ನಳಿನಿ ಕತ್ತೆಲ್ಲಿ ಹಾರ ಪ್ರತ್ಯಕ್ಷವಾಗುತ್ತದೆ. ಅಂದಿನಿಂದ ಅವಳ ಜೀವನದ ದಿಕ್ಕು ಬದಲಾಗುತ್ತದೆ. ಮುಂದೆ ಏನಾಯಿತು? ನಳಿನಿ ತಾಯಿ ಕೊಟ್ಟ ಶಕ್ತಿಯನ್ನು ಒಳ್ಳೆಯ ಕಾರ್ಯಕ್ಕೆ ಬಳಸಿದಳೆ? ಮುಂದೆ ಏನೆಲ್ಲ ಸಮಸ್ಯೆಗಳು ನಳಿನಿಗೆ ಎದುರಾದವು? ನಳಿನಿ ತನ್ನ ಜೀವನವನ್ನೆಲ್ಲ ತೊರೆದು ಸನ್ಯಾಸಿಯಾದಳೆ? ಹೀಗೆ ಮೂಡುವ ಪ್ರಶ್ನೆಗಳಿಗೆ ಮುಂದಿನ ಭಾಗದಲ್ಲಿ ಉತ್ತರ ಸಿಗುತ್ತದೆ. ಮುಂದೆ ಏನಾಯಿತು ಕಾದು ನೋಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Keep supporting my